Hi friends, welcome to my channel. ಇದು Rashmi's vlogs. ನಾನು ಮೊನ್ನೆ ನಾನು
ಭಾರಿ ಜನ ಬರ್ತಾ ಇರ್ತಾರೆ ಮನೆಗೆ.
ಆ.
ಭಾರಿ ಜನ ಬಂದು ಬಂದು ಮನೆ ಬಾಡಿಗೆ ಸಿಗುತ್ತಾ, ಮನೆ ಬಾಡಿಗೆ ಸಿಗುತ್ತಾ ಅಂತ ಕೇಳ್ತಿರ್ತಾರೆ.
ನಾನು <laughs>
ಅದಕ್ಕೋಸ್ಕರ ನಾವು ಒಂದು ಐಡಿಯಾ ಮಾಡಿದ್ವಿ.
ಹಾಂ ಸರಿ, ನೀವು ಹೇಳ್ರಿ ಅದನ್ನು.
ಮನೆಯಲ್ಲಿ ಕೂತ್ಕೊಂಡು ಮಾತಾಡಿ, ಮನೆಯಲ್ಲಿ ಕೂತ್ಕೊಂಡು ಮಾತಾಡಿದ್ವಿ, ಎಲ್ಲರೂ ಸೇರಿ ಮಾತಾಡಿದ್ವಿ.
ನಾನಿವಾಗ ಮೊನ್ನೆ ಒಂದು ಕೋರ್ಟ್ ವಿಚಾರಕ್ಕೋಸ್ಕರ ನಾನು ಊರ ಕಡೆ ಹೋಗಿದ್ದೆ. ಆ ಟೈಮಲ್ಲಿ ನನಗೂ ಸ್ವಲ್ಪ ವಿಚಾರ ಗೊತ್ತಾಯಿತು. ಮನೆಯಲ್ಲಿ ಮೇಲೆ ಮನೆ ಕಟ್ತಾ ಇದ್ದಾರೆ, ನಮ್ಮನೆ ಮೇಲಕ್ಕೆ ಮನೆ ಕಟ್ತಾ ಇದ್ದಾರೆ.
ತಡೀರಿ, ಅವಳೇನು ಹೇಳ್ಕೊಂತ ಇದ್ದಾಳ.
ಅದು ಯಾಕೆ ಅಂತ ಹೇಳ್ಬಿಟ್ಟು ಪಪ್ಪ ಹೇಳ್ತಾ ಹೋಗ್ತಾರೆ. ಪಪ್ಪ ಹೇಳ್ರಿ ಜೋರಾಗಿ.
ಬಂದು ಬಂದು ಮನೆಗೆ ಬಂದು ಮನೆಗೆ ಬಾಡಿಗೆ ಇದೆಯಾ, ಬಾಡಿಗೆ, ಮನೆ ಬಾಡಿಗೆ ಇದೆಯಾ, ಬಾಡಿಗೆ ಇದೆ ಅಂತ ಕೇಳ್ತಿರ್ತಾರೆ ಬಂದವರಿಗೆ.
ಮ್ಯೂಟ್ ಮಾಡಿರಿ ಅದನ್ನು. ಹ್ಞೂ.
ಅದಕ್ಕೆ ನಾವೇ ಒಂದು ಐಡಿಯಾ ಮಾಡಿದ್ವಿ. ಆಮೇಲೆ ಮನೆಗೆಲ್ಲ ಕೂತ್ಕೊಂಡು ಮಾತಾಡಿ ನಾವೆಲ್ಲರೂ ಫ್ಯಾಮಿಲಿ
ಹ್ಞೂ. ಮ್ಯೂಟ್ ಮಾಡಿರಿ ಅದನ್ನು, ಕೇಳಲ್ಲ ನೀವು ವಾಯ್ಸ್ ಮತ್ತೆ.
ಹಿಂಗಿದ್ರು ಮನೆ ಮೇಲೆ ಜಾಗ ಇದೆಯಲ್ಲ, ಅಲ್ಲೇ ಒಂದು ಮೂರು ನಾಲ್ಕು ಮನೆ ಆದರೆ ಒಂದು ಮನೆ ಕಟ್ಬಿಡೋಣ ಅಂತ ಒಂದು ಐಡಿಯಾ ಮಾಡಿದ್ವಿ.
ಹ್ಞೂ. ಹ್ಞೂ.
ಕಂಟ್ರಾಕ್ಟ್ದಾರಿಗೆ ಕರೆಸಿ,
ಹ್ಞೂ, ಲೈಟ್ ಹಾಕ್ರಮ್ಮ.
ಕಂಟ್ರಾಕ್ಟ್ದಾರಿಗೆ ಕರೆದು ಕೇಳಿದ್ವಿ.
ಹ್ಞೂ.
ಆಮೇಲೆ ಒಂದು ಮೇಲೆ ಜಾಗ ಇದೆಯಲ್ಲ ಮನೆ ಕಟ್ಟಕ್ಕೆ ಅಂತ, ಎಷ್ಟು ಕಟ್ಬೋದು ನೋಡ್ರಿ ಅಂತೇಳಿ.
ಹ್ಞೂ. ಹ್ಞೂ.
ಆಮೇಲೆ ನೋಡ್ಬೇಕಾದ್ರೆ ಅವ್ರು ಹೇಳಿದ್ರು, ಬಂದ ಕಂಟ್ರಾಕ್ಟರ್ ನಮ್ಮ ಮನೆ ಎದುರು ಮನೆ ಇದ್ದ, ಅಯ್ಯೋ ಹಿಂಗೆ ಐತೆ ಕಟ್ಟಿ ನೋಡ್ರಿ ಮಾರ್ರೆ, ಒಂದು ಮೂರು ಮನೆ ಅಂತೂ ಆಗುತ್ತೆ ಕಟ್ಟಿ ಅಂತ ಹೇಳ್ದ.
ಹ್ಞೂ. ಹ್ಞೂ.
ಆಮೇಲೆ
ಮ್ಯೂಟ್ ಮಾಡಿರಿ ಅದನ್ನು. ಏನಕ್ಕೆ ಹೋಗಿದ್ದು ನೀವು?
ಬಂದ್ನಲ್ಲ.
ಹಾಂ,
ಪಪ್ಪ ಓದ್ತಿದ್ ಮತ್ತೆ.
ಹೇಳ್ರಿ.
ಆಮೇಲೆ ಒಂದು ಮೂರು ಮನೆ ಆಗುತ್ತೆ ಅಂತಂತೇಳಿ ಒಂದು ಮೂರು ಮನೆ ಎಸ್ಟಿಮೇಟ್ ಹಾಕೊಂಡ್ವಿ.
ಹ್ಞೂ. ಹ್ಞೂ.
ಎಷ್ಟು ಖರ್ಚು ಬರುತ್ತೆ ಏನಂತ ಕೇಳಿದಾಗ ಇಷ್ಟಂತ ಹೇಳ್ದ,
ಹ್ಞೂ. ಹ್ಞೂ.
ಹೆಚ್ಚು ಒಂದು 80ರಿಂದ 1 ಕೋಟಿ ಆಗುತ್ತೆ ಅಂತ ಹೇಳಿದ್ರ.
1 ಕೋಟಿನಾ?
ಹ್ಞೂ, ಎಲ್ಲ ಸೇರಿ, ಎಲ್ಲ ಮೆಟೀರಿಯಲ್ಸ್ ಎಲ್ಲ ಸೇರಿ,
ಹಾಂ, ನೀವು ಒಳಗೆ ಹೋಗ್ಬಿಡ್ತೀರ, ಎಲ್ಲ ಹತ್ರನೂ ಹೋಗ್ಬೇಕಿನ್ನ. ಹ್ಞೂ, ಎಂತ ಹೇಳ್ರಿ, ಎಷ್ಟಾಗತ್ತೆ?
ಮೆಟೀರಿಯಲ್ಸ್ ಎಲ್ಲ ಸೇರಿ ನಮ್ಮದು ಇದು ಇದ್ರದ್ದು ಚದರಡಿ ಅದು.
ಹ್ಞೂ. 1 ಕೋಟಿ ಏನಾಗುತ್ತೆ ಅಂದಿದ್ದು ನೀವು?
ಹಾಂ
1 ಕೋಟಿ ಏನಾಗುತ್ತೆ ಅಂದಿದ್ದು?
ಖರ್ಚು
ಖರ್ಚಾ ಮೆಟೀರಿಯಲ್ಸ್ಗೆ?
ಹಾಂ, ಎಷ್ಟು ಬೀಳತ್ತೆ ಏನು ಅಂತ ನಾವು ಕೇಳಿದ್ವಿ.
ಹ್ಞೂ. ಹ್ಞೂ.
ಕಂಟ್ರಾಕ್ಟ್ದಾರ್ ಹೇಳ್ದವಾಗ ಕಂಟ್ರಾಕ್ಟ್ದಾರ ನೋಡೋಣ ತಡಿ ಅಂತ ತಿಳ್ಕೊಂಡು ಸ್ಕೆಚ್ ಹಾಕಿ ಎಲ್ಲ ಮಾಡಿ ಎಲ್ಲ ಇದು ಮಾಡಿ
ಹ್ಞೂ. ಹ್ಞೂ. ಹ್ಞೂ.
ಆಮೇಲೆ ನೋಡ್ಬೇಕಾರೆ ಹೆಚ್ಚು ಕಮ್ಮಿ ಒಂದು ಹತ್ತತ್ರ ಬೀಳುತ್ತೆ
ಹ್ಞೂ. ಹ್ಞೂ.
ಅಂಥೇಳಿ ಇದು ಮಾಡಿದ್ರು.
ಹ್ಞೂ.
ಒಂದು ಹತ್ತತ್ರ ಬೀಳತ್ತೆ ಅಂದರು.
ಹ್ಞೂ.
ನಮ್ಮದು ಚದರಡಿ ಇಷ್ಟಿಟ್ಟೈತೆ, ಒಂದು ಚದರಕ್ಕೆ ಇಷ್ಟಿಟ್ಟು 35 ಲಕ್ಷ ಬೀಳುತ್ತೆ ಅಂತ ಹೇಳಿದ್ರು ಅವರು, ಕಂಟ್ರಾಕ್ಟರ್ ಹೇಳಿದ್ದು.
ಹ್ಞೂ. ಹ್ಞೂ.
ಅದಕ್ಕೆ ನಾವು ಅಷ್ಟಾಗಲ್ಲ ಹಾಗೆ ಹೀಗೆ ಅಂತೆಲ್ಲ ಹೇಳಿ ಆಮೇಲೆ ಲಾಸ್ಟಿಗೆ ಒಂದು 33ಕ್ಕೆ ಒಪ್ಕೊಂಡ ಅವನು ಒಂದು ಚದರಡಿಗೆ.
ಹ್ಞೂ. ಹ್ಞೂ.
ಆ ಲೆಕ್ಕದಲ್ಲಿ ಮೂರು ಮನೆ ಮೆಟೀರಿಯಲ್ಸ್ ಎಲ್ಲ ನಾವೇ ಕೊಡೋದು, ಕಟ್ಕೊಡೋದು ಜವಾಬ್ದಾರಿ ಅವ್ರದ್ದು.
ಹ್ಞೂ.
ಬೀರ್ಕೆ ನಮ್ಮ ಕೈ ಕೊಡಬೇಕು.
ಹ್ಞೂ.
ಈ ಥರ ಐಡಿಯಾ ಮಾಡ್ಕೊಂಡು ಮಾಡಿ ಒಂದು 3 ಮನೆ ಮಾಡೋಣ ಅಂತ ಐಡಿಯಾ ಮಾಡಿದ್ದೀವಿ. ಈಗ ಮಾಡ್ತಾಯಿದ್ದೀವಿ. ಈಗ ಹೆಚ್ಚಿನ ಪಕ್ಷ ಮುಗಿತಾ ಬಂದಿದೆ. ಇನ್ನು ಸ್ಲ್ಯಾಬ್ ಒಂದು ಹಾಕೋದೈತೆ. ನಾಳೆ ಇನ್ನೊಂದು 2-3 ದಿವಸ ಬಿಟ್ಟು ಸೆಂಟ್ರಿಂಗ್ ಎಲ್ಲ ಹಾಕ್ತಾರೆ. ಅದಕ್ಕೆ ನೀರಿನ ವ್ಯವಸ್ಥೆ ಆಗ್ಬೇಕಲ್ಲ. ನೀರಿನ ವ್ಯವಸ್ಥೆಗೆ ಏನು ಮಾಡ್ತೀರಿ ಅಂತ ಕೇಳಿದ್ರು ಅವರು. ಆಮೇಲೆ ಮನೆಗೆ ಎದುರುಗಡೆ ಬಾವಿ ಇತ್ತು, ಅದು ನಮಗೆ ಗೌರ್ಮೆಂಟ್ ಬಾವಿ, ಅದು ಅದಾಗಲ್ಲ ಅಂತ ಲೆಕ್ಕಾಚಾರ ಹಾಕ್ಕೊಂಡು ಆಮೇಲೆ ನಮ್ಮ ಮನೆ ಹಿಂಭಾಗದಲ್ಲಿ ನಮ್ಮ ಮನೆ ಬೌಂಡ್ರಿ ಒಳಗೇನೆ ಒಂದು ಬೋರ್ ತಗ್ಸೋಣ ಅಂತ ಐಡಿಯಾ ಮಾಡಿದ್ವಿ. ಆಮೇಲೆ ಬೋರ್ನವ್ರಿಗೆ ಕರೆಸಿ ನೀರಲ್ಲಿ ಜಲ ಬೇಕಲ್ಲ ನಮಗೆ, ಜಲ ಎಲ್ಲಿದೆ ಅಂತ ನೋಡಿ ನಮ್ಮ ಸ್ನೇಹಿತರು ಒಬ್ಬರು ಇದ್ದರು, ಅವ್ರಿಗೆ ಕರೆಸಿ ಎಲ್ಲ ಇದು ಮಾಡಿ ನೋಡ್ಬೇಕಾದ್ರೆ ನಮ್ಮ ಮನೆ ಬೌಂಡ್ರಿ ಒಳಗೆ ಜಲ ಸಿಕ್ತು. ಆಮೇಲೆ ಜಲ ಸಿಕ್ಕೊಂಡು ನೋಡ್ಬೇಕಾದ್ರೆ ಹೆಚ್ಚು ಕಮ್ಮಿ ಒಂದು 2 ಅಡಿ 2 ಇಂಚು ನೀರು ಬರ್ಬೋದು ಅಂತ ಹೇಳಿದ್ರು ಅಷ್ಟೇ ಅವರು. ಸಾಕಾದ ಮನೆಗೆ ಸಪ್ಲೈ ಮಾಡೋಕ್ಕೆ ಸಾಕು ಅಂತೆಲ್ಲ ಹೇಳೆಲ್ಲ ಇದು ಮಾಡಿದ್ರು. ಆಮೇಲೆ ಏನೇನೋ ಮಾಡಂತೂ ಜಲ ಸಿಕ್ತು. ಬೋರು ತೆಗ್ಸ್ಬಿಟ್ಟು ಹೊತ್ತಾಗೆ ಪುಣ್ಯ ದೇವ್ರ ದಯೆಯಿಂದ ಏನೋ ಸತ್ಯಕ್ಕೆ ಜಲ ಸಿಗೋದ್ರೆ ಸುಲಭ ಸಿಗಲ್ಲ ಗಂಗೆ ಅಂತೂ ಹಂಗೆ ಹಿಂಗೆ ಮಾಡಿ ಒಂದು 4-5 ಇಂಚು ನೀರು ಬಂತು ಅಂತಲೇ ಹೇಳಿದ್ರು. 250 ಅಡಿಗೆ ನೀರು ಬಂದ್ಬಿಡ್ತು. ಆಮೇಲೆ 500 ಅಡಿ ಹೊಡ್ಸೋಣ ಅಂತ ಹೇಳಿದ್ರು. ಅಷ್ಟೊತ್ತಿಗೆ
ಎರಡೂವರೆ ಸಾಕು ಸುಮ್ಮನೆ, ಎರಡೂವರೆ, ಐದಿಲ್ಲ ಎರಡೂವರೆ ಅಂದೆ.
ಕೇಳಕ್ಕೆ
ಬೇಡ, ಎರಡೂವರೆ ಹೇಳಿ ಸಾಕು.
2.5 ಇಂಚು ನೀರು 2.5 ಅಡಿ 2.5 ಇಂಚು ನೀರು ಬಂತು. ಅಷ್ಟೊತ್ತಿಗೆ ಒಂದು 250 ಅಡಿ ತಕ್ಷಣ ನೀರು ಬಂದ್ಬಿಡ್ತು. ಆಮೇಲೆ ನಮ್ಮ ಅಣ್ಣ ಅಂದ, ನೀನು ಹೇಳ್ದು, ನಮ್ಮ ಮಗ ಹೇಳ್ದ, ಪಪ್ಪ ಹಿಂಗೆ ಮಾಡ್ಬಿಡೋಣಂತೆ, ಒಂದು 500 ಅಡಿ ತೆಗ್ಸ್ಬಿಡೋಣಂತೆ ಅಂದ. ಆಮೇಲೆ ಅವರೇ ಬೋರ್ನವ್ರು ಹೇಳಿದ್ರು, ಬೇಡ ಸಾಕು ಬಿಡ್ರಿ ಇಷ್ಟೇನೆ ಅಂತ ಹೇಳಿದ್ರು. ಆಮೇಲೆ ತಕ್ಷಣ ಇದು ಮಾಡ್ಕೊಂಡು ಹೆಚ್ಚು ಕಮ್ಮಿ 3 ಇಂಚು ನೀರು ಬಂತು. ಸಾಕಲ್ಲಿ ಕ್ಲೋಸ್ ಮಾಡೋಣ ಅಂತೇಳಿ ಇದು ಮಾಡಿ ಮತ್ತು 3 ಇಂಚು ನೀರು ಸಿಕ್ತು ನಮ್ಗೆ ಹಿಂಗೆ ದೇವ್ರ ದಯೆಯಿಂದ. 4 ಜನ ನೀರು ಸಮೇತ ನಾವು ಸಪ್ಲೈ ಮಾಡೋದು ಬೇಕಾದ್ರೆ ಸಹಾಯ ಮಾಡ್ಬೋದು. ಬೇಸಿಗೆ ಬಂತ ಈಗ ಎಲ್ಲರೂ ಹಾಗೆ ಹೇಳಿದ್ರು, ನಮಗೆಲ್ಲ ನೀರು ಸಿಗುತ್ತೆ ಅಂತ ಖುಷಿಪಟ್ಟರು. ಅಂತ ಹಂಗೆ ಹಿಂಗೆ ಮಾಡಿ ಈಗ ಒಟ್ಟೀಗ ಮನೆ 3 ಮನೆಗೆ ವ್ಯವಸ್ಥೆ ಮಾಡಿದ್ದೀವಿ. ಈಗ ಇನ್ನೊಂದು 4-5 ದಿನ ಬಿಟ್ಟು ಈಗ ಸ್ಲ್ಯಾಬ್ ಹಾಕ್ತಾಯಿದ್ವಿ. ಅಲ್ಲಿಗೆ 3 ಮನೆ ಮಾಡಿ ಬಾಡಿಗೆ ಕೊಡೋಣ ಅಂತ ಐಡಿಯಾ ಮಾಡಿದ್ದೀವಿ. ಅದು ಹೆಂಗೆ ಮಾತಾಡಿದ್ವಿ, ಲೀಸ್ ಗೀಸಿ ಕೊಡೋಲ್ಲ ಈಗ ನಾವು ಅದು. ಏನಿದ್ರು ಬಾಡಿಗೆ ಕೊಡೋ ಲೆಕ್ಕಾಚಾರ ಹಾಕ್ಕೊಂಡಿದ್ದೀವಿ. 50,000 ರೂಪಾಯಿ ಅಡ್ವಾನ್ಸು.
ಅದು ಬೇಡ.
ಒಂದು 8
ಬೇಡ ಬೇಡ, ಅದೆಲ್ಲ ಬೇಡ ಪಾಪ.
ಅಷ್ಟೆಲ್ಲ ವ್ಯವಸ್ಥೆ ಮಾಡಿದ್ದೀವಿ. ಈಗ ಅಲ್ಲಿಗೆ ಕ್ಲೋಸ್ ಮಾಡಿದ್ವಿ ಅಂತ ಅಷ್ಟಕ್ಕೆ ಮಾತು ಅಂತೇಳಿ ಕೇಳ್ಬಿಟ್ಟಿದ್ವಿ. ಕ್ಲೋಸ್.
ಮುಗೀತು.
ಇನ್ನು ಹಿಡಿಯೋರು ಯಾರಿಲ್ಲ ಇನ್ನು. ದೇವರೊಬ್ಬ ಕೈ ಹಿಡಿಬೇಕು ನಮಗೆ.
ಅಷ್ಟೇ, ಅವ ಹಿಡಿತಾನೆ ಬಿಡ್ರಿ. ಒಳತನ ಎಲ್ಲಿರುತ್ತೆ ಅಲ್ಲಿ ಇದ್ದೇ ಇರ್ತಾನೆ ಪಾಪ ದೇವರು.
ಇಷ್ಟು ನಮ್ಮ ಪಪ್ಪ ಹೇಳಿದ್ರಲ್ಲ.
ಏನದು?
ಅದು ಇವಾಗ ಇವೆಷ್ಟು ಹೇಳಾಯಿತು ಪಪ್ಪ. ಹಾಗೆ ನೆಕ್ಸ್ಟ್ ಇವಾಗ ನಾವು ಊರಿಗೆ ಹೋಗೋದಾಗ ಒಂದು ಸಣ್ಣದಾಗಿ ಒಂದು ವಿಡಿಯೋ ಮಾಡ್ಕೊಂಡಿದ್ದೆ ಮನೆಯದು, ಹೇಗೆ ಕಟ್ತಾ ಇದ್ದಾರೆ ಏನು ಅಂತ ಅಂತ ಹೇಳ್ಬಿಟ್ಟು. ಅದನ್ನು ಇವಾಗ ನೆಕ್ಸ್ಟ್ ನಾನು ಬಿಡ್ತೀನಿ ನೋಡಿ ಹೇಗೆ ಕಟ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಸ್ವಲ್ಪ ಕಟ್ಟಾಗಿದೆ, ಫಿನಿಶಿಂಗ್ ಆಗಿಲ್ಲ ಇನ್ನೂ, ಫಿನಿಶಿಂಗ್ ಆಗಿನ್ನ ಟೈಮ್ ಬೇಕು. ಇದನ್ನು ಈ ಕ್ಲಿಪ್ ಬಿಡ್ತೀನಿ ಇವಾಗ, ಅದನ್ನು ನೋಡಿ. ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ನಾನು ಸಿಗ್ತೀನಿ. ಹಾಗೆಯೇ ಈ ವಿಡಿಯೋ ಇಷ್ಟ ಆಗಲ್ಲ ಲೈಕ್ ಆ್ಯಂಡ್ ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ಯಾರು ಸಬ್ಸ್ಕ್ರೈಬ್ ಆಗದೇ ನನ್ನ ವೀಡಿಯೋನ ವಾಚ್ ಮಾಡ್ತಿದ್ದೀರೋ, ನನ್ನ ವೀಡಿಯೋನ, ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ವಾಚ್ ಮಾಡಿ ಅಂತ ಹೇಳ್ಬಿಟ್ಟು ಹೇಳ್ತಿದ್ದೀನಿ. ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಬಂದರೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.